ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಇಂಗ್ಲಿಷರ ಮ್ಯಾಗ ನೋಡಲ್ಲ ಅಭಿಮಾನಿ ಫೋಟೋ ಹಿಡ್ದನ ಎತ್ತಿ ಇಂಗ್ಲಿಷರ ಮ್ಯಾಗ ಸಿಟ್ಟಿತ ಮನದಾಗ ಒಪ್ಪ ತುಣುತ್ತಿದ್ದ ರಾಯಣ್ಣ ಕುಲಕರ್ಣಿ ಕಾಲಾಗ ಮೈಲಿಗರ್ಬಿ ತೊಳಿಯಂದ ನಾಗ ಬಂಟರಾಯಣಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಲಕುಟಿ ಸರ್ಕಾರಿತ್ತ ಮ್ಯಾಗಿಂದ ಮ್ಯಾಗ ಪಾಳೆ ಕೊಡಬೇಕೋ ರಾಯಣ್ಣ ಇನ್ ಮ್ಯಾಗ ಪಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತಾರ ಸಂಗೊಳ್ಳಿ ಊರಾಗ ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ. ಆವತ್ತ ಸಾಲಿ ಕಲ್ತಿದ್ರೆ ಬಂದಿ ಆಗ್ತಿಲ್ಲ, ಈಗ ಟಪಾಲ್ ಓದ್ ಕೊಟ್ಟ ಹಂಗೆ ಕಲ್ತಿದ್ರೆ ಹಾರ್ಯಾಗ ಹರಿದು ನೋಡ್ತಿ ಏನು ಬರ್ದಾನತ್ತಿ. ಆ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಸರ್ಕಾರಿ ನೌಕರಿ ನಿನ್ನಂಗ ನನಗ ಕನ್ನಡಿಗರ ಕೈಯ ನೋಡೋ ಇನ್ನು ಮ್ಯಾಗ ವೀರಭದ್ರ ಕೂಗ ಹೊಡದಾನ ಮೈ ಮ್ಯಾಗ ಬೆನ್ ಹತ್ತಿ ತಪ್ಪಿಸಿದ ಕುಲಕರ್ಣಿ ಕುಳುಬಾನದ ಸೂರಾಗ ಘಾತ ತಂದ ಹೇತಿತ್ತ ಘಾಬರಿಸಿ ಧೋತರದಾಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಜಂಬಿಗಿ ಪರಿವಾರದವರಿಗೆ, ಅವರ ದಂಪತಿಗೆ, ಅವರು ಇನ್ನೂ ಕೂಡ ನೂರು ನೂರು ವಸಂತಗಳವರಿಗೆ ಆರೋಗ್ಯವಂತ.